ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ಶ್ರೀ ಚನ್ನವೀರ ಶರಣ 31ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಇದರ ಅಂಗವಾಗಿ ಸಾಹಿತ್ಯ ಸಂಗೀತ ನಿರ್ದೇಶನ ಕಲಾ ಚಕ್ರವರ್ತಿ K Jagadish, State Bank of India manager ಅವರ ಅಭಿನಯ ಕಲಾ ಕೇಂದ್ರದ ಕಲಾವಿದರಿಂದ ಅಲ್ಲಿಪುರದ ಮಹದೇವತಾತನ ನಾಟಕ ಪ್ರದರ್ಶನ ಮಾಡಿದ್ದು ಜನರು ಮೆಚ್ಚಿಕೊಂಡಿದ್ದಾರೆ. ಗದಗ ಜಿಲ್ಲೆಯ ಸುಕ್ಷೇತ್ರ ಬಳಗಾನೂರ ಗ್ರಾಮದ ಮೌನಯೋಗಿ ಚಿಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ 31ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅಂಗವಾಗಿ ಬಳ್ಳಾರಿಯ ಸಾಹಿತ್ಯ ಸಂಗೀತ ನಿರ್ದೇಶನ ಕಲಾ ಚಕ್ರವರ್ತಿ K Jagadish, State Bank of India ಅವರ ಅಭಿನಯ ಕಲಾ ಕೇಂದ್ರದ ಕಲಾವಿದರಿಂದ ಶ್ರೀಮಠದಲ್ಲಿ ನಡೆದ ಮಹಾದೇವನೀತ ಅಲ್ಲಿಪುರ ತಾತ ಎಂಬ ಆಧ್ಯಾತ್ಮಿಕ ನಾಟಕ ಪ್ರದರ್ಶನ ನಡೆಯಿತು ಹಾಗೂ ಬೂದಗುಪ್ಪ ಶ್ರೀ ಬಸವೇಶ್ವರ ಸೀನರಿ ಸೌಂಡ್ ಸಿಸ್ಟಮ್ ತಾಂತ್ರಿಕದಿಂದ ನಾಟಕ ಪ್ರದರ್ಶನ ನಡೆಯಿತು. ಅಲ್ಲಿಪುರದ ಮಹದೇವ ತಾತನ ನಾಟಕ ಸಾವಿರಾರು ಜನರ ಚಪ್ಪಾಳೆಯ ಮೂಲಕ ಜನರ ಮೆಚ್ಚುಗೆಯನ್ನು ಪಡೆಯಿತು ಎಂದು ವಿಶ್ವನಾಥ್ ಸಾಹುಕಾರ ತಿಳಿಸಿದರು. Rangabhoominews ಕರ್ನಾಟಕ ಸಂಪಾದಕರು 9481941999.
ಸಾಹಿತ್ಯದ ಕಣಜವನ್ನು ನೀನು ಕಾಣಲಾರೆ. ಪ್ರತಿಯೊಬ್ಬ ಕನ್ನಡಿಗನು ಎದೆ ತಟ್ಟಿ ಹೇಳಬೇಕಾದ ಸಾಹಿತ್ಯ ವಚನ.
ಅಜ್ಜ ಅವ್ರದ್ದು ಬರೀ ಅಂತ ಗುರುಗಳು ಹೇಳ್ತಾ ಇದ್ದಾರೆ, ಅಜ್ಜ ಅವ್ರದ್ದು ಬರೀ ಅಂತ ಹೇಳ್ಬಿಟ್ಟು. ನಾವು ಈಗ ನೋಡಿ, ನಾಟಕ ಆಡೋರಲ್ಲಿ ಕೂಡ ಮೂರು ರೀತಿಯ ಜನ ಇರ್ತಾರೆ.
ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್. ನಮಸ್ಕಾರ.